ವೀಕ್ಷಕರೇ ನಮಸ್ತೆ. ರೀಸೆಂಟಾಗಿ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ, ಜೇನುಕಲ್ ಸಿದ್ದೇಶ್ವರ ಅಂತ, ಅರಸೀಕೆರೆನಲ್ಲಿದೆ, ಹಾಸನದ ಪಕ್ಕ. ಅಲ್ಲಿ ಒಂದು ಬೋರ್ಡ್ ಹಾಕಿದ್ರು, 3 ಪದಗಳ ಜೋಡಣೆ. ಎಷ್ಟು ಚೆನ್ನಾಗಿ ಜೋಡಿಸಿದ್ರು ಅಂದರೆ ಇಡೀ ಜೀವನವನ್ನೇ ವರ್ಣಿಸಿದ್ರು. ಆ ವರ್ಣನೆ ಮತ್ತು ಆ ಬೋರ್ಡ್ ಬಗ್ಗೆ ಹೇಳ್ತಾ ಹೋಗ್ತೀನಿ ಕೇಳಿ. 3 ಅಕ್ಷರದ ಮಾನವ, ಮನುಷ್ಯ ಎಂಬ 3 ಅಕ್ಷರದವರು, ಪ್ರಪಂಚ ಎಂಬ 3 ಅಕ್ಷರದಲ್ಲಿರುವ, ಆಸ್ಪತ್ರೆ ಎಂಬ 3 ಅಕ್ಷರದಲ್ಲಿ ವೈದ್ಯರು ಎಂಬ 3 ಅಕ್ಷರದವರ ಸಹಾಯದಿಂದ ಜಗತ್ತು ಎಂಬ 3 ಅಕ್ಷರಕ್ಕೆ ಕಾಲಿಡುತ್ತಾನೆ. ದೇವರು ಎಂಬ 3 ಅಕ್ಷರಕ್ಕೆ ಕೈಮುಗಿದು ಪುಸ್ತಕ ಎಂಬ 3 ಅಕ್ಷರವನ್ನು ಹಿಡಿದು ಶಿಕ್ಷಣ ಎಂಬ 3 ಅಕ್ಷರಕ್ಕೆ ಕಾಲಿಡುತ್ತಾನೆ. ಅಲ್ಲಿಯೂ ಉತ್ತೀರ್ಣ ಎಂಬ 3 ಅಕ್ಷರವನ್ನು ಪಡೆಯುತ್ತಾನೆ. ಜೀವನ ಎಂಬ 3 ಅಕ್ಷರದಲ್ಲಿ ಸಂತೋಷ ಎಂಬ 3 ಅಕ್ಷರದಿಂದ ಸಾಗುತ್ತಾನೆ. ನಂತರ ಅವನಿಗೆ ವಯಸ್ಸು ಎಂಬ 3 ಅಕ್ಷರವು ಹೆಚ್ಚಾದಾಗ ಕೆಲಸ ಎಂಬ 3 ಅಕ್ಷರದಿಂದ ನಿವೃತ್ತಿ ಎಂಬ 3 ಅಕ್ಷರವನ್ನು ಪಡೆದು ತನ್ನ ಜೀವನ ಎಂಬ 3 ಅಕ್ಷರ ಮುಗಿದಾಗ ಮರಣ ಎಂಬ 3 ಅಕ್ಷರವನ್ನು ಹೊಂದಿ ಸ್ಮಶಾನ ಎಂಬ 3 ಅಕ್ಷರದಲ್ಲಿ ತನ್ನ ಜೀವನ ಎಂಬ 3 ಅಕ್ಷರವನ್ನು ಮುಕ್ತಾಯ ಎಂಬ 3 ಅಕ್ಷರದಲ್ಲಿ ಮುಗಿಸುತ್ತಾನೆ. ಎಷ್ಟು ಚೆನ್ನಾಗಿದೆ ನೋಡಿ ಬಂಧುಗಳೇ, ಇದು ಎಲ್ಲ 3 ಅಕ್ಷರಗಳಿದೆ. ಇದನ್ನ ಪದೇ ಪದೇ ಇನ್ನೊಂದ್ಸರಿ ಕೇಳ್ತಾ ಹೋಗಿ, ಅಷ್ಟು ಚೆನ್ನಾಗಿದೆ ಅನ್ಸುತ್ತೆ. ಇದನ್ನ ಹೇಳಕ್ಕೆ ಈ ವಿಚಾರನ ಪ್ರಸ್ತಾಪ ಮಾಡ್ತಾ ಇದ್ದೀನಿ. Thank you, ವಂದನೆಗಳು.